ಹರಾಜ್ ಅವಧಿ ಮುಗ್ದಿದ್ಯಾ ಮುಗ್ದಿಲ್ವಾ?
ಇವರಿಗೆ ಕೊಡೋ ಹಣ ನೀವು ಗುತ್ತಿಗೆದಾರರು ಅವರೇ, ಅಂಗಡಿನೂ ಅವ್ರದೇ, ಯಾಕೆ ಸಂಬಂಧ ಇಲ್ಲ? ಅವ್ರ ಹಣ ಆದ್ರೆ 95,000 ರೂಪಾಯಿ.
ಇದನ್ನೆಲ್ಲ ಸಭೆಯಲ್ಲಿ ಚರ್ಚೆ ಮಾಡೋಣ. ಈಗ ಹೊರಗಡೆ ಬನ್ನಿ.
ಯಾಕೆ ಬರ್ದು ನಿಮ್ಮ ಅಂಗಡಿನ ನೀವು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದೀರಿ, ನೀವು ಡಾಕ್ಯುಮೆಂಟ್ಸ್ ತಗೊಳ್ಳಿ ಅಂತ.
ಅಲ್ಲ, ಈಗ ಸರ್ಕಾರದ್ದು ಇದು ಒಂದು ಅವಧಿ ಮುಗ್ದಿದ್ಯಲ್ಲ, ಮುಗ್ದಿದ್ಯಲ್ಲ, ಯಾವ ಹಣ?
ಮೊನ್ನೆ ನಾವು ನೀವು ನೈಟ್ ನಿಮ್ಮ ಹಣ ಮಾತ್ರ ನಾವು ಕೊಡ್ಬೇಕು.
ಎಲ್ಲದಕ್ಕೂ ಒಂದ್ ದಾಖಲೆ ಬೇಕಲ್ವಾ?
ಏನ್ ಮಾತಾಡ್ತೀರಿ ಮೇಡಮ್?
ದಾಖಲೆಗಳನ್ನ ಕೊಟ್ಟು ಪಂಚಾಯತ್ ಅಲ್ಲಿ ಚರ್ಚೆ ಮಾಡ್ಬೇಕಲ್ವಾ?
ಎಲ್ಲ ದಾಖಲೆ ಪಂಚಾಯತಿಯಲ್ಲಿ ಕೊಟ್ಟಿದ್ದೀವಿ, ನೀವು ಚೆಕ್
ಹೆಂಗ್ರಿ ಆಗುತ್ತೆ ಸರ್ಕಾರ ನಿಮ್ದ?
ನಾವು ಸರ್ಕಾರದ ಮತ್ತೆ ನಮ್ದೊಂದ್ ಸರ್ಕಾರನೇ.
ಮತ್ತೆ ಹೆಂಗ ಲಕ್ಷಣ ಗಂಟೆ ಗೊತ್ತಾಯ್ತಾ?
ನಿಮ್ಮ ಮಕ್ಕಳು ಮರಿ ಮರಿ ಕಾಲಕ್ಕೂ ನಿಮ್ಗೆ ತಿಳ್ಕೊಂಡಿದ್ದೀರಾ?
ನಾವು ಬಂದೆ ಮನೆಯಿಂದ ಹೊರಗಡೆ ಬನ್ನಿ.
ನಿಮ್ಗೆ ತಿಳ್ಕೊಂಡಿದ್ದೀರಾ?
ಜಾಗ ಯಾರ ಮನೆ ಅಪ್ಪಂದ ಅಲ್ಲ, ಸರ್ಕಾರದ ಜಾಗ. ನೀವು ಅದನ್ನ ಹೇಳಿ.
ಗ್ರಾಮ
ಬಾಯಿಗೆ ಬಂದಿದ್ ಮಾತಾಡ್ಲಿಕ್ಕೆ ಹೋಗ್ಬೇಡ, ನಿಮ್ದಲ್ಲ ಅಂತ ಹೇಳ್ತೀನಿ.
ಅಂದ್ರೆ ಮತ್ತೆ ಹೇಳ್ತಾ ಇದೀರಲ್ಲ.
ಸರ್ಕಾರ ಪಂಚಾಯತಿ
ಪಂಚಾಯತಿ ಸೇರಿದ ಜಾಗ ಅದು.
ಕರೆಕ್ಟ್, ಬಾಡಿಗೆ ಕಟ್ಟಲೇಬೇಕು, ಕಟ್ಟಲೇಬೇಕು.
ಪ್ರತಿ ಸಾಮಾನ್ಯ ಸಭೆಯಲ್ಲಿ
ಅದು ಯಾನಿದ್ರು ಅದು ನಮ್ದು ಸರ್ಕಾರದ ಹಣ, ಅದು ಕಟ್ತಾರೆ. ಕರೆಕ್ಟ್. ನೀವು ಇದು ಮಾಡಕ್ಕಲ್ಲ, ಒಂದ್ ತಿಂಗಳು ಟೈಮ್ ಕೊಡಿ ಮೇಡಮ್, ಅದ್ರೊಳಗೆ ನೀವು ಇದನ್ನೆಲ್ಲ ಸಾರ್ಟ್ ಔಟ್ ಮಾಡ್ಕೊಡ್ತಾರೆ. ಆಯ್ತು, ನಾನೇ ಜವಾಬ್ದಾರಿ ಕೊಡ್ತೀನಿ.
ಅಂಗಡಿಯೂ ಬಿಡ್ತಾ ಇಲ್ಲ, ಬಾಡಿಗೆಯೂ ಕಟ್ತಿಲ್ಲ. ಕೆಲ ತಿಂಗಳಿಂದ ಬಾಡಿಗೆ ಕೊಡದೆ ಸತಾಯಿಸ್ತಾ ಇದ್ದ ವ್ಯಾಪಾರಿಗಳು. ವ್ಯಾಪಾರಿಗಳ ನಡೆಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತಲೆನೋವು. ನೋಡುವಷ್ಟು ನೋಡಿ ಬೀಗ ಜಡಿಯೋದಕ್ಕೆ ಹೋದ ಸದಸ್ಯರು. ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಿಂದ ಬೀಗ ಪ್ರಯೋಗ. ಕಾಕಿ ಜೊತೆ ಹೋಗಿ ಬೀಗ ಜಡಿಯೋದಕ್ಕೆ ಮುಂದಾಗಿದ್ದ ಸದಸ್ಯರು. ಚಿಕ್ಕಮಗಳೂರು ತಾಲೂಕಿನ ಹಾಂದಿ ಗ್ರಾಮದಲ್ಲಿ ಘಟನೆ. ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗ್ತಾ ಇದೆ, ಹಣ ಕಟ್ಟಿ ಎಂದ ಪಿಡಿಓ. ಈ ವೇಳೆ ವ್ಯಾಪಾರಿಗಳು ಪಂಚಾಯಿತಿ ಸದಸ್ಯರ ಜೊತೆ ಮಾತಿನ ಚಕಮಕಿ. ಕೊನೆಗೆ ಈ ತಿಂಗಳ ಒಳಗೆ ಬಾಡಿಗೆ ಕಟ್ತೀವಿ ಅಂದ ವ್ಯಾಪಾರಿಗಳು. ಮಾನವೀಯತೆ ದೃಷ್ಟಿಯಿಂದ ಬೀಗ ಜಡಿಯದೆ ಸುಮ್ಮನಾದ ಸದಸ್ಯರು. ಆಚೆ ಅಂಗಡಿ ಕೂಡ ಬಿಡ್ತಾ ಇಲ್ಲ, ಈಚೆ ಬಾಡಿಗೆ ಕೂಡ ಕಟ್ತಾ ಇಲ್ಲ. ಕೆಲ ತಿಂಗಳಿಂದ ವ್ಯಾಪಾರಿಗಳು ಬಾಡಿಗೆ ಕೊಡದೆ ಸತಾಯಿಸ್ತಾ ಇದ್ದಾರೆ. ವ್ಯಾಪಾರಿಗಳ ನಡೆಯಿಂದ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ದೊಡ್ಡ ತಲೆನೋವಾಗಿದೆ. ಕೊನೆಗೆ ನೋಡುವಷ್ಟು ನೋಡಿ ಬೀಗ ಜಡಿಯೋದಕ್ಕೆ ಹೋಗಿದ್ದಾರೆ ಗ್ರಾಮ ಪಂಚಾಯಿತಿ ಸದಸ್ಯರು. ಸತ್ತಿಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಬೀಗ ಹಾಕೋದಕ್ಕೆ ಹೋಗಿದ್ದಾರೆ. ಪೊಲೀಸರನ್ನ ಕರೆದುಕೊಂಡು ಬೀಗ ಜಡಿಯೋದಕ್ಕೆ ಮುಂದಾಗಿದ್ದಾರೆ ಸದಸ್ಯರು. ಈ ವೇಳೆ ವ್ಯಾಪಾರಿಗಳು ಮನವಿ ಮಾಡಿಕೊಂಡಿದ್ದಾರೆ, ನಾವು ಆದಷ್ಟು ಬೇಗ ಬಾಡಿಗೆಯನ್ನ ಕಟ್ತೀವಿ ಅಂತ, ಈ ತಿಂಗಳ ಕೊನೆಯೊಳಗೆ ನಾವು ಬಾಡಿಗೆಯನ್ನ ಕಟ್ತೀವಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೊನೆಗೆ ಮಾನವೀಯತೆ ದೃಷ್ಟಿಯಿಂದ ಬೀಗ ಜಡಿಯದೆ ಸದಸ್ಯರು ಸುಮ್ಮನಾಗಿದ್ದಾರೆ. ಚಿಕ್ಕಮಗಳೂರು ತಾಲೂಕಿನ ಹಾಂದಿ ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ವ್ಯಾಪಾರಸ್ಥರು ಹಾಗೆ ಪಂಚಾಯಿತಿ ಸದಸ್ಯರ ಜೊತೆ ಈ ಸಂದರ್ಭದಲ್ಲಿ ಕೊಂಚ ಮಾತಿನ ಚಕಮಕಿ ಕೂಡ ನಡೆಯಿತು. ಕೊನೆಗೆ ವ್ಯಾಪಾರಿಗಳೇ ಮನವಿ ಮಾಡಿಕೊಂಡಿದ್ದಾರೆ ಗ್ರಾಮ ಪಂಚಾಯಿತಿ ಸದಸ್ಯರ ಬಳಿ, ಈ ತಿಂಗಳ ಒಳಗೆ ನಾವು ಬಾಡಿಗೆಯನ್ನ ಕಟ್ತೀವಿ, ದಯವಿಟ್ಟು ಬೀಗ ಜಡಿಬೇಡಿ ಅಂತ. ಕೊನೆಗೆ ಮಾನವೀಯತೆ ದೃಷ್ಟಿಯಿಂದ ಬೀಗ ಹಾಕದೆ ಸುಮ್ಮನಾಗಿದ್ದಾರೆ ಗ್ರಾಮ ಪಂಚಾಯಿತಿಯ ಸದಸ್ಯರು.
ರೆಸಲ್ಯೂಷನ್ ಕೂಡ ಮಾಡಿದೀವಿ, ಆಯ್ತಾ?
ಅಧ್ಯಕ್ಷರು PDO ಮಾತ್ರ ಸರ್ವಾಧಿಕಾರ ಮಾಡಲಿಕ್ಕೆ ಎಲ್ಲ ಸದಸ್ಯರು ನಮ್ಮ ಒಪ್ಪಿಗೆ ಇಲ್ಲ.
ಅದು ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇಲ್ಲಿದ್ದ ಇದನ್ನ ವಿಚಾರಗಳನ್ನ ಹೇಳಿ ಡೈವರ್ಟ್ ಮಾಡೋದು ಬೇಡ.
ಯಾಕಂತ ಹೇಳಿದ್ರೆ
ಫಸ್ಟ್ ಆಫ್ ಆಲ್ ನೀವು ಇದರಲ್ಲಿ ನೀವು ನಿಮ್ಮ ಬ್ರದರ್ ಇರೋದ್ರಿಂದ ನೀವು ಇದರಲ್ಲಿ ಇನ್ವಾಲ್ವ್ ಆಗಂಗಿಲ್ಲ, ಇವ್ರು ಇನ್ವಾಲ್ವ್ ಆಗಂಗಿಲ್ಲ.
ಅಲ್ಲ, ನಾವು ಎಲ್ಲ ನನ್ನ ಬ್ರದರ್ದು ಮಾತಾಡ್ತಾ ಇಲ್ಲ, ನನ್ನ ಬ್ರದರ್ದು ಮಾತಾಡ್ತಾ ಇಲ್ಲ, ಎಲ್ಲ ಮಳಿಗೆಗಳ ವಿಚಾರದಲ್ಲೂ ನಾನು ಮಾತಾಡ್ತಾ ಇದ್ದೀನಿ.
ಕಾನೂನಾತ್ಮಕ ತಾವೊಬ್ರು ಗೌರವಾನ್ವಿತ ಸದಸ್ಯರಿದ್ದೀರಿ, ನೀವು ಇವ್ರನ್ನ ಸೇವ್ ಮಾಡೋಕ್ಕೆ ನೀವು ಇದರಲ್ಲಿ ಇನ್ವಾಲ್ವ್ ಆಗಂಗಿಲ್ಲ.
ಹೌದು, ನಾವು ಸೇಫ್ ಮಾಡ್ತಾ ಇಲ್ಲ, ಯಾವುದೇ ಕಾರಣಕ್ಕೆ ಸೇಫ್ ಮಾಡಲ್ಲ.
ಕಾನೂನು ಕಾನೂನು ಎಲ್ರಿಗೂ ಒಂದೇ, ಆಯ್ತಾ?
ಇವರಿಗೆ ನಾನು ಸದಸ್ಯ, ನಾನು ಈಗ ಸದಸ್ಯನಾಗೆ ಮಾತಾಡ್ತೀನಿ ನಾನು.
ನೀವು ಇವರು ಶೆಡ್ ಹತ್ರ ಬಂದಾಗ ನೀವು ಇಲ್ಲಿ ಬರಂಗೇ ಇಲ್ಲ ನೀವು,
ಇವರು ಒಂದು ನಿಮಿಷ ಇರಿ.
ಆಯ್ತಾ? ಸದಸ್ಯರು ಇದ್ದಾರಲ್ಲ ಇಲ್ಲಿ, ಕೇಳಿ ಸರ್, ರೆಜುಲೇಷನ್ ಮಾಡಿದ್ವಿ ಇಲ್ವಾ ಅಂತ.
ಇವರು ಗುತ್ತಿಗೆದಾರರು, ನಮ್ಮ ಪಂಚಾಯತಿಯಲ್ಲಿ ಗುತ್ತಿಗೆದಾರರು.
ಬೇರೆ ಬೇರೆ ವಿಚಾರಕ್ಕಿಲ್ಲ, ಬನ್ನಿ.
ಒಂದು ನಿಮಿಷ ಇರಿ. ಇವರು ನಮ್ಮ ಪಂಚಾಯತಿ ಬೇರೆ ವಿಚಾರ ಅಲ್ಲ.
ಅಲ್ಲ, ಬೇರೆ ವಿಚಾರಕ್ಕೆ ನಮ್ದು ದುಡ್ಡು ಬರ್ಬೇಕಲ್ಲ, ನೀವೇನ್ ಕೊಟ್ಟಿದ್ದೀರಾ?
ಈಗ ಇವರು ಗುತ್ತಿಗೆದಾರರು, ಶೌಚಾಲಯ ಕಟ್ಟಿ 2-3 ವರ್ಷ ಆಯ್ತು. ಇವರಿಗೆ ಪೇಮೆಂಟ್ ಬರಬೇಕು 95,000 ರೂಪಾಯಿ.
ಅದ್ ನೀವು ಕೊಟ್ಟಿಲ್ಲ, ನಾವೇನ್ ನೋಟಿಸ್ ಕೊಟ್ಟಿಲ್ಲ.
ಇಂಜಿನಿಯರ್ಗಳು ಇಂಜಿನಿಯರ್ ದಾಖಲೆ ಕೊಟ್ಟಿದ್ದಾರೆ, ಇವರಿಗೆ 95,000 ಪೇಮೆಂಟ್ ಬರಬೇಕು. ಮತ್ತೆ ಈ ನವಾಜ್ ಅಹಮದ್ ಅಂತೇಳಿ ಅವರು ಪಂಚಾಯತಿಯಲ್ಲಿ 3 ವರ್ಷ ಕೆಲಸ ಮಾಡಿದ್ದಾರೆ.
ಈಗ
ಅವರಿಗೆ 3 ಲಕ್ಷ, ಒಂದು
ಅದೇ ಬೇರೆ
ವಿಚಾರನೇ
ನಿಮಿಷ,
ವಿಚಾರ, ಇದೇ ಬೇರೆ ವಿಚಾರ.
ಬೇರೆ
3 ಲಕ್ಷ ಪೇಮೆಂಟ್ ಬರಬೇಕು.
ಅವ್ರಿಗೆ ಬೇಕು ಅಂದ್ರೆ ಅವ್ರು ನಮ್ಮ ಆಫೀಸಿಗೆ ಬರ್ಲಿ, ಆಫೀಸಿಗೆ ಬಂದು
ಆ ಅಂಗಡಿ ಅವರಿಗೂ ಪೇಮೆಂಟ್ ಬರಬೇಕು, ಈ ಅಂಗಡಿ.
ಇವತ್ತಿರೋದು.
ಅಲ್ಲಿಂದ ತಗೊಳ್ಳಿ ಅವರು.
ಒಂದ್ ನಿಮಿಷ ಇರಿ ಮೇಡಮ್, ಒಂದ್
ನಾವ್ ಇಲ್ಲಿ ಬಂದು ದುಡ್ಡು ಕೊಡಕ್ ಬಂದಿಲ್ಲ.
ಇದ್ರಿಸ್ ಬೈ ಅಲ್ಲ, ಇವತ್ ಇಲ್ಲಿ ಏನ್ ನಡೀತಿದೆ, ಇಲ್ಲಿ ಏನ್ ನಡೀತಿದೆ ಅದನ್ನ ಮಾತ್ರ ಮಾತಾಡ್ಬೇಕು ನೋಡಿ.
ನಿಮಿಷ ಇರಿ. ಅಲ್ಲಲ್ಲ, ನಾನು ಇದ್ರಿಸ್ ಬೈಯಾಗಿ ಮಾತಾಡ್ತಾ ಇಲ್ಲ. ಎಲ್ಲ ಇಲ್ಲಿ ಏನ್ ಗೊತ್ತಾ, ಒಂದ್ ನಿಮಿಷ ಇರಿ. ಎಲ್ಲ ಪಂಚಾಯತಿ ವಿಚಾರ ಡಿವೈಡ್ ಮಾಡ್ತಾ ಇಲ್ಲ.
ವಿಚಾರ ಡಿವಿಯೇಟ್ ಮಾಡಬಾರ್ದು. ಇಲ್ಲ ಇಲ್ಲ, ಇಲ್ಲೇನು ಹರಾಜ್ ಅವಧಿ ಮುಗ್ದಿದ್ಯಾ ಮುಗ್ದಿಲ್ವಾ?
ಇವರಿಗೆ ಹಣ, ಇವರಿಗೆ ಕೊಡೋ ಹಣ ನೀವು ಪಂಚಾಯತಿಯಿಂದ ಕೊಡಿ.
ಹರಾಜ್ ಅವಧಿ ಮುಗ್ದಿದ್ಯಾ ಮುಗ್ದಿಲ್ವಾ?
ನೀವು ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಮೇಡಮ್. ಗುತ್ತಿಗೆದಾರರ ಹತ್ರ ಅಲ್ಲಲ್ಲ, ಗುತ್ತಿಗೆದಾರರ ಹತ್ರ ನೀವು ಪಂಚಾಯತಿಲಿ ಅಲ್ಲ, ಯಾಕೆ ಸಂಬಂಧ ಇಲ್ಲ?
ಇದ್ರಿಸ್ ಬಾಯ್ ನೋಡಿ, ವಿಚಾರನ ಡಿವಿಯೇಟ್ ಮಾಡಬಾರ್ದು. ಗುತ್ತಿಗೆದಾರರಿಗೂ ಹರಾಜಿಗೂ ಸಂಬಂಧ ಇಲ್ಲ.
ಗುತ್ತಿಗೆದಾರರು ಅವರೇ, ಅಂಗಡಿನೂ ಅವ್ರದೇ, ಯಾಕೆ ಸಂಬಂಧ ಇಲ್ಲ?
ಅದಕ್ಕೆ ಹಾಗಾದ್ರೆ ಎಲ್ಲ ಗುತ್ತಿಗೆದಾರಿಗೂ ಒಂದೊಂದು ಮಳಿಗೆ ಕೊಟ್ಬಿಡೋಣ ನಾವು.
ಅವ್ರ ಹಣ ಕೊಡಿ ನೀವು.
ಅಲ್ರಿ, ಅದನ್ನ ಅದಕ್ಕೆ ನಿಮ್ಮ ಒಪಿನಿಯನ್.
ಅಲ್ಲ, ಅವ್ರ ಹಣ ಕೊಡಿ. ಹಾ ಹಾ ಹೌದು, ಎಲ್ರಿಗೂ ಒಂದೇ.
ಕಾನೂನು ಎಲ್ರಿಗೂ ಒಂದೇ, ಕಾನೂನ್ಗಿಂತ ದೊಡ್ಡವರು ಯಾರೂ ಇಲ್ಲ, ಗೊತ್ತಾಯ್ತಲ್ಲ?
ಹೌದು ಹೌದು, ಹಾ ಹಾ ಹೌದು.
ನೀವು ಸದಸ್ಯರಿದ್ದೀರಿ, ನಿಮ್ಮ ಸ್ವಂತ ಬ್ರದರ್ ಇದ್ದಾರೆ, ನೀವ್ ಇದ್ರಲ್ಲಿ ಇನ್ವಾಲ್ವ್ ಆಗೋ ಹಾಗಿಲ್ಲ, ಕಾನೂನು ಬದ್ಧವಾಗಿಲ್ಲ.
ಯಾಕೆ ಆಗಂಗಿಲ್ಲ? ಇವ್ರ ಬ್ರದರ್ ಎಷ್ಟು ಮಳಿಗೆ ಖಾಲಿ ಮಾಡಿದೆ ಅಲ್ಲ, ಎಷ್ಟು ಮಳಿಗೆ ಖಾಲಿ ಇದೆ, ಎಲ್ಲರಿಗೂ ನಾನು ಸಪೋರ್ಟ್ ಮಾಡ್ತೀನಿ ಇದರಲ್ಲಿ.
ಕಾನೂನು ಬದ್ಧವಾಗಿ ಅಲ್ಲಿದೆ ಒನ್ ಬೈ ಒನ್ ನೋಡ್.
ಹಾ, ನಮ್ಮ ಬ್ರದರಿಗೆ ಸಪೋರ್ಟ್ ಮಾಡಲ್ಲ ಇದರಲ್ಲಿ.
ಹಾ, ಅಷ್ಟೇ ತಾನೇ ಈಗ. ಹಾ, ಆಯ್ತು, that's fine, that's fine.
ಅವರು ಹಣ, ಅವರು ಎಷ್ಟು ಬಾಡಿಗೆ ಕೊಡ, ಆದ್ರೆ 95,000 ರೂಪಾಯಿ.
ಇದನ್ನೆಲ್ಲ ಸಭೆಯಲ್ಲಿ ಚರ್ಚೆ ಮಾಡೋಣ.
ಹಾ ಹಾ, ಯಾಕೆ ಹೊರಗಡೆ ಬರೋದು?
ಈಗ ಹೊರಗಡೆಗೆ ಬನ್ನಿ.
ನಿಮ್ಮ ಅಂಗಡಿನ ನೀವು
ಅಲ್ಲ, ಈಗ ನಮ್ಮಂಗೆ ಸರ್ಕಾರ,
ಮತ್ತೆ ಹೌದು, ನಮ್ಮ ಹತ್ರ ಬಂದಿರೋದು.
ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದೀರಿ ನಮ್ಗೆ.
ಇವತ್ ನಾನಿಲ್ಲಿ ಅಧಿಕಾರಿ ಆಗಿದ್ದೀನಿ,
ಹಾ
ಯಾವುದೇ ಕಾರಣಕ್ಕೆ ನಿಮ್ಮ ಅಂಗಡಿ ಅಲ್ಲ ಇದು, ನೀವು ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದೀರಿ, ಕಾನೂನು ನಮಿಗೂ ಗೊತ್ತಿದೆ.
ಇವ್ರ ಅಧ್ಯಕ್ಷರು, ನೀವು ಸರ್ಕಾರದ್ರಿ, ಇದು ಗ್ರಾಮ ಪಂಚಾಯತಿದ್ರಿ, ಸರ್ಕಾರದ್ರಿ ಇದು.
ನೀವು 3 ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿ ಕೊಟ್ಟ ಮೇಲೆ ನೀವು ಲೈಸೆನ್ಸ್ ಕೂಡ ಕೊಟ್ಟಿದ್ದೀರಿ, ನೀವು ಡಾಕ್ಯುಮೆಂಟ್ ತಗೊಳ್ಳಿ ಅಂತೆ.
ಡಾಕ್ಯುಮೆಂಟ್ ತೋರಿಸಿ. ನಿಮ್ದು ಅವಧಿ ಮುಗ್ದಿದ್ಯಲ್ಲ, ಮುಗ್ದಿದ್ಯಲ್ಲ.
ಮೊನ್ನೆ ನಾವು ನೀವು ಲೈಟ್ ತರಿಸಾಗ ನೀವು ಡಾಕ್ಯುಮೆಂಟ್ ಕೊಟ್ಟಿದ್ರೆ ನೀವು ಕೊಡ್ಲಿಲ್ಲ,
ನೋಡ್ರಿ, ಯಾವ್ದಾದ್ರು ವಿಚಾರಕ್ಕೆ ಬೇಕಾಗಿಲ್ಲ ನಡ್ರಿ,
ಇವ್ರು ಮಾತಾಡೋದಕ್ಕೆ ಏನಾದ್ರು
ನೀವೇ ಕೊಡ್ಲಿಲ್ಲ.
ಅಲ್ಲಿ ಅಲ್ಲಿ ಮಾತಾಡ್ಬೇಕು.
ಇದೆ.
ಹಾ
3,60,000 ರೂಪಾಯಿ ಕೊಡಿ ನೀವು.
ಅವಾಗ ಯಾರು PDO ಯಾರಿದ್ರು? PDO ಯಾರಿದ್ರು?
ಪರಶುರಾಮ ಇದ್ರು.
ಅವ್ರನ್ನ ಕೇಳ್ಬೇಕಲ್ವಾ?
ಹಾ ಹೌದು, ಯಾರನ್ನ ಕೇಳ್ಬೇಕು? ನೀವು PDO ಅಲ್ವಾ ಈಗ? ನೀವು PDO ಅಲ್ಲ?
ಈ ವಿಚಾರನೇ ನನಗ್ ಗೊತ್ತಿಲ್ಲ.
ಹಾ, ಯಾಕೆ ಗೊತ್ತಿಲ್ಲ?
ನಿಮ್ಮ ಹತ್ರ ನಾನು ಕೆಲಸ ಮಾಡಿಸಿದ್ದೀನ ಬೈ?
ಯಾರು ಏನ್ ಮಾತಾಡ್ತೀರಿ?
ಇಲ್ಲೆಲ್ಲ ಮೆಂಬರ್ಗಳು ಇದಾರಲ್ಲ,
ಮಾಡಿಸಿಲ್ಲ ತಾನೆ? ನಿಮ್ಮ ಹತ್ರ ನಾನು ಕೆಲಸ ಮಾಡಿಸಿದ್ದೀನ?
ಹಾ
ಅಧ್ಯಕ್ಷರು ಮಾಡ್ತಾರೆ. ಇಲ್ಲಿ ಮೆಂಬರ್ಗಳು ಎಲ್ಲೇ ಇದೆ, ಇಲ್ಲೇ
ನೋಡಿ ಮೇಡಮ್,
ಇವತ್ತಿನ ಇದು
ಇದಾರಲ್ಲ, ಹಿಂಗ್ ಮಾಡ್ಕೊಳ್ಳಿ ಅಂತ
ಇವ್ರ ಅನುಕೂಲಕ್ಕೆ ತಕ್ಕನಾಗಿ ಏನೇನೋ ಮಾತಾಡ್ಕೊಂಡ್ರೆ ನಾವೇನಕ್ಕೆ?
ಸರ್ಕಾರಿ ಮಳಿಗೆ ತಾನೆ, ಸರ್ಕಾರಿ ಕಟ್ಟಡ ತಾನೆ, ಆ ತರ ಹೇಳಕ್ ಬರುತ್ತಾ?
ಹೌದು, ಅಲ್ಲ ಹೇಳಿಲ್ಲ, ಅವರಿಗೆ ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದಾರೆ.
ಹಂಗ ಹೇಳಿದ್ರು,
ಆ ತರ ಹೇಳಕ್ಕೆಲ್ಲ ಅವಕಾಶ ಇದೆ.
ನಿಮ್ ಪಂಚಾಯತಿಯಲ್ಲಿ ನೀವು ನೋಡ್ಕೊಳ್ಳಿ ಮೇಡಮ್, ರೆಸಲ್ಯೂಷನ್ ಮಾಡ್ಕೊಡಿ.
ಇಲ್ಲ, ಮಾಡಿಕೊಟ್ಟಿಲ್ಲ ನಾವು.
ಇಲ್ಲಿ ಬಂದಿರೋದು ಬರೀ ಮಳಿಗೆ ವಿಚಾರ. ಡಿಸೆಂಬರ್ ಮುಗ್ದಿದೆ.
ನೀವು ಅಂದ್ರೆ ನಮ್ಮ ಹಣ ಕೊಡೋದಿಲ್ಲ, ನಿಮ್ಮ ಹಣ ಮಾತ್ರ ನಾವು ಕೊಡಬೇಕು.
ಯಾವ ಹಣ? ಎಲ್ಲದಕ್ಕೂ ಒಂದ್ ದಾಖಲೆ ಬೇಕಲ್ವಾ?
ಏನ್ ಮಾತಾಡ್ತೀರಿ ಮೇಡಮ್?
ಸರ್ಕಾರಿ ದಾಖಲೆ ಇರುತ್ತಲ್ವಾ?
ನಿಮ್ಗೆ ಎಷ್ಟು ಹಣ ಬರಬೇಕು?
3 ಲಕ್ಷ
3,60,000 ಇವ್ರಿಗೆ ಬರ್ಬೇಕು.
ಹಣಕಾಸಿದ್ದು ಅಥವಾ ನಿಮ್ದೇನಾದ್ರೂ ಈ ಮಳಿಗೆ ನಿಮ್ದಿಲ್ಲ. ಫಸ್ಟ್ ಆಫ್ ಆಲ್ ನಿಮಗೆ ಏನಾದರೂ ಅವ್ರದ್ದು ಫಂಡ್ ರಿಲೀಸ್ ಆಗುವಂಥದ್ದು ಏನಾದರೂ ಡಿಲೇ ಆಗಿತ್ತಂದ್ರೆ ಸಂಬಂಧಪಟ್ಟ ಪಂಚಾಯತಿಯಲ್ಲಿ ಹೋಗಿ ವಿಚಾರ ಮಾಡುವಂಥದ್ದು. ಇಲ್ಲಿ ಅವರು ಅವಧಿ ಮುಗಿದಿದೆ, ರಿನ್ಯೂವಲ್ ಟರ್ಮ್ ಬೇರೆ ರಿನ್ಯೂವಲ್ ಕರೀಲಿಕ್ಕೋಸ್ಕರ ಹರಾಜು ಪ್ರಕ್ರಿಯೆಗೆ ಇಲ್ಲಿ ಬಂದಿದ್ದಾರೆ.
ಹರಾಜ್ ಕರೀ
ಅವ್ರದ್ದು ಏನೇನು ಪೇಮೆಂಟ್ಗಳು ಬಾಕಿ ಇದೆ ಆ ವಿಚಾರದಲ್ಲಿ ಮಾತಾಡ್ತಿದ್ದಾರೆ. ನಿಮ್ದೇನಿಲ್ಲಲ್ಲ ಇಲ್ಲಿ? ಬನ್ನಿ ನೀವು ಮಾತಾಡ್ಲಿಕ್ಕೆ ಹೋಗಿ.
ನಂದು ಮಳಿಗೆ ಇದೆ, ನಂದು ಮಳಿಗೆ ಇದೆ ಸರ್, ನಂದು ಇಲ್ಲೇ ಪಕ್ಕದಲ್ಲೇ, ಇಲ್ಲೇ
ಮಳಿಗೆ ಎಲ್ಲಿದೆ?
ಪಕ್ಕದಲ್ಲೇ ಮಳಿಗೆ ಇದೆ.
ನಿಮ್ಮ ಮಳಿಗೆಗೆ ಹೋಗಿ ನೀವು ಮಾತಾಡಿ.
ಅಲ್ಲಿಗೆ ಬಂದಾಗ ನೀವು
ಇಲ್ಲೇ ನಂದೇ ಮಳಿಗೆ ಇದೆ.
ಅಲ್ಲಿ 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 ಬರ್ತಾರೆ ಹೋಗಿ,
ಮಾತಾಡಿ.
ನಾನು 35,000.
ಅಲ್ಲಿಗೆ ಬರ್ತಾರೆ ಬನ್ನಿ, ಎಲ್ಲ ಮಳಿಗೆಗೂ ಬರ್ತಾರೆ ಹೋಗಿ ಹೇಳ್ತೀನಿ.
ಅಲ್ಲಿ ಹೋಗಿ ಅಂದ್ರು.
ಕಟ್ಟಲ್ಲ ಅಂತ ಹೇಳಿದೆ.
ಹಾ, ಅಲ್ಲ ಅವರಲ್ಲ ರೀ, ವಿನೋದ್
ಆಮೇಲೆ ಏನೇನು ಹೇಳಿದ್ರಿ ಹೇಳಿ,
ಅವ್ರು
ಪ್ರತಿ
ಆಮೇಲೆ ಏನೇನು ಆವಾಜ್ ಹಾಕಿದ್ರಿ ಹೇಳಿ.
ಅಲ್ಲ ಬಿಡ್ರಿ, ಈಗ ಅವ್ರದ್ದು ಬಿಡಿ, ಇವ್ರದ್ದು ಹೇಳ್ತಾ ಹೋಗ್ರಿ.
ಹಾ, ಪಂಚಾಯತಿ ನಮ್ದೇ ಅದು.
ಹಾಗಾಗಿ ನೀವೇ ಏನೇನು ಹೇಳಿದ್ರಿ?
ಇವ್ರದ್ದು ಮಾತಾಡ್ರಿ.
ಕಟ್ಟಲ್ಲ ಕಟ್ಟಲ್ಲ, ಈಗ ಹೋಗೋ
ಯಾರು ಕಟ್ಟಲ್ಲ ಅಂತ ಹೇಳಿರೋದು
ಇದ. ಹಾಗಾಗಿ ನೀವು ಕಾನೂನು ಏನಿದೆ ಆ ಕಾನೂನು ಪ್ರಕಾರ ನಡ್ಕೊಳ್ಳಿ, ಆಯ್ತಾ?
ಸರ್? ಕಟ್ಟಲ್ಲ ಅಂತ ಯಾರು ಹೇಳಿಲ್ಲ, ಗೊತ್ತಾಯ್ತಾ?
ಬನ್ನಿ, ನೀವು ಬನ್ರಿ ಈ ಕಡೆ ಈಗ. ಆಯ್ತು, ಬನ್ನಿ
ಇಷ್ಟವರೆಗೂ ಹೇಳಿಲ್ಲ ಕಟ್ಟಲ್ಲ ಅಂತ.
ಯಾರು ಬರೋದು?
ಬನ್ನಿ.
ಮೇಡಮ್ ಹತ್ರ ಯಾಕೆ ಬರೋಣ?
ನಿಮ್ಮ ಮನೆ ಏನ್ರಿ ಇದು?
ಇದು ಹೆಂಗ್ರಿ ಆಗುತ್ತೆ?
ಹೌದು, ನಮ್ದೇ ಆಗತಿ ಬಂದ್ರದ್ ನಾವು.
ಸರ್ಕಾರ ನಿಮ್ದ, ಮತ್ತೆ ಹೆಂಗಾಗುತ್ತೆ ಸರ್ಕಾರ ನಿಮ್ದ?
ಸರ್ಕಾರದ್ದೇ, ಮತ್ತೆ ನಮ್ದು ಒಂದು ಸರ್ಕಾರನೇ, ನಮ್ದು ಸರ್ಕಾರನೇ.
ನಮಗ್
ಮತ್ತೆ ನಮಗ್
ಅಂದ್ರೆ ನಿಮಗೆ ಕೊಟ್ಬಿಟ್ರೆ ನಿಮಗೆ
ಕೊಟ್ಟಿದ್ದೀರಿ ನೀವು
ಕೊಡ್ಬೇಕಾಗಿರೋ ದುಡ್ಡಲ್ವಾ?
ತಿಳ್ಕೊಂಡ್ಬಿಟ್ಟಿದ್ದೀರಾ?
ಅದೇನ್ ಕಲ್ಲ? ನಿಮ್ಮ ಹತ್ರ ಎಷ್ಟೊಂದು
ರೇ. ನಮ್ಮ ಹಣ
ನಿಮಗೆ ಕೇಳ್ರಿ ಹೇಳೋ
ಅರ್ಜಿ ಹಾಕಿದ್ರು, ಮತ್ತೆ
ಕೊಡ್ರಿ, 4 ಲಕ್ಷ
ತನಕವ ಏನ್ ನಿಮಗೆ
ಕೊಡ್ಬೇಕಾ ಅಲ್ವಾ?
ರೂಪಾಯಿ ನಮ್ಮ ಹಣ ಕೊಡ್ಬೇಕು,
ಕೊಟ್ಬಿಟ್ರೆ ನಿಮಗೆ ತಿಳ್ಕೊಂಡ್ಬಿಟ್ಟಿದ್ದೀರಾ?
ಏನ್ ನೀವು
ಕೊಡಿ ನಮ್ಮ ಹಣ.
ಅವೆಲ್ಲ
ಅಧ್ಯಕ್ಷರಾಗ್ಬಿಟ್ಟಿರ? ಜಾಗ ಯಾರ ಮನೆ ಅಪ್ಪಂದ ಅಲ್ಲ, ಸರ್ಕಾರ ಜಾಗ. ನೀವು ಅದನ್ನ ಹೇಳಿ, ಏನ್ ಹೇಳಿದೀರಿ ಅಂತ ಗೊತ್ತಾಯ್ತಾ?
ಗ್ರಾಮ ಪಂಚಾಯತಿಲಿ ಸರ್ಕಾರ ಏನ್ ಮಾತಂತ
ಮಾತ್ ಮಾತ್ ಬಾಯಿ ಬಂದಿದ್ದು
ಮರ್ಯಾದೆ ಬನ್ನಿ ಅಂದ್ರೆ
ಮಾತಾಡ್ತಾರೆ?
ಮಾತಾಡ್ಲಿಕ್ಕೆ ಹೋಗ್ಬೇಡ.
ಮತ್ತೆ
ನಿಮ್ದಲ್ಲ ಅಂತ
ರೀ,
ಹೇಳ್ತಾ ಇದೀವಲ್ಲ.
ಹೇಳ್ತೀನಿ, ಪಂಚಾಯತಿ ಸೇರಿದ ಜಾಗ ಅದು.
ಪಂಚಾಯತಿ ಅಂದ್ರೆ ಸರ್ಕಾರ.
ಹೌದು ಮೇಡಮ್,
ಮತ್ತೆ
ರಾಮಪ್ಪಣ್ಣ
ಈಗ
ಯಾರಪ್ಪಂದಲ್ಲ ಏನೇನು ಮಾತಾಡ್ತಿಲ್ಲ.
ಏನ್ ಮಾತಿದು?
ನನಗೆ 11
ಆ ವಿಚಾರಕ್ಕೂ ಈ ವಿಚಾರಕ್ಕೂ ಸಂಬಂಧವೇ ಇಲ್ಲ.
ಅದಕ್ಕೆ ಒಂದು ಅಲ್ಲ ನಾನು ನನ್ನೊಂದು ಹೇಳ್ತಿರೋದು ಗೊತ್ತಾಯ್ತು, ಸಂಬಂಧ ಇಲ್ಲ, ಬಟ್ ಅದು ಅಲ್ಲೇ ಲಿಂಕ್ ಆಗ್ತಿರೋದು. ಅಲ್ಲಿ ನೀವು ಒಂದು ಪಂಚಾಯತಿಯಲ್ಲಿ ಒಂದು ಸಭೆ ಕರೆದಿ, ಅಲ್ಲ ತುರ್ತಾಗಿ ಒಂದು ಸಭೆ ಕರೆದಿ, ಕರೆಕ್ಟ್ ಮೇಡಮ್, ಒಂದು ಎಕ್ಸ್ಕ್ಯೂಸ್ ಅಂತಾನೂ ಒಂದು ಇರುತ್ತೆ.
ಏನ್ ಬೇಕಾದ್ರೂ ಮಾತಾಡ್ಬೋದು, ಅದು ಕಾನೂನುಬದ್ಧವಾಗಿರ್ಬೇಕಲ್ಲ.
ತುರ್ತಾಗಿ ಈ ತರ
6 ಮಂತ್ಸ್ ಎಕ್ಸ್ಕ್ಯೂಸಸ್ ಕೊಟ್ಟಿದ್ದೀವಿ,
ಅಲ್ಲ, ಈಗ ಸಡನ್ ಈಗ ನಾನು ಹೇಳ್ತಿರೋದು, ನಾನು ಈಗ ನೀವು ಬಂದ್ ಮಾಡಕ್ ಬಂದಿರಲ್ಲ, ಈಗ ಆ ಕಾರಣ ಬಂದಿದೆ ಇಲ್ಲಿಗೆಲ್ಲ ಸಾರ್ವಜನಿಕರು ಕೇಳ್ತಿದ್ದಾರೆ, ಎಲ್ಲರೂ ಕೇಳ್ತಿದ್ದಾರೆ.
ಯಾರು ಕೇಳ್ತಿಲ್ಲ, ಇವ್ರು ಹೇಳ್ತಾ ಇದ್ದಾರೆ.
ಅಲ್ಲ ಕೇಳಿಸ್ಕೊಳ್ತಿದ್ದಾರೆ ಅಂತ ಹೇಳ್ತಿರೋದು.
ಓಕೆ,
ಅವ್ರೇನ್ ಕೇಳ್ತಾರೆ, ನೀವು ಕಾನೂನು ರೀತಿಯಲ್ಲಿ ಮಾಡ್ಬೇಕು, ನಾವು ಕಾನೂನುಬದ್ಧವಾಗಿರ್ಬೇಕು.
ಸಾರ್ವಜನಿಕರು ನಮ್ಮನೇನ್
ಅದೇ ಒಂದ್ ವಾರ ಕೊಟ್ಟಿದ್ದೀರಲ್ಲ.
ಸಿಂಪಲ್. ಯಾಕೆ ಸುಮ್ನೆ ಇದು ಉದ್ದ ಮಾಡ್ಕೊಂಡು ಹೋಗೋದು?
ನೋಡಿ, ಒಂದ್ ವಾರ ಟೈಮ್ ಕೊಡ್ತೀವಿ ಸರ್, ಒಂದ್ ವಾರ ಅವ್ರಿಗೆ ಏನ್ ಕೊಡ್ತೀವಿ ಒಂದ್ ವಾರ.
ಒಂದು ವಾರ ಕಡಿಮೆ ಆಗ್ಲಿಲ್ಲ ಅಧ್ಯಕ್ಷ, ನೀವು ಸ್ವಲ್ಪ ನೋಡಿ ಯೋಚನೆ ಮಾಡಬೇಡಿ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಸರ್.
ನೋಡಿ ಬ್ಯಾಲೆನ್ಸ್ ನೀವು ತುರ್ತು ಸಭೆ ಕರೆದಿದ್ದ ಲೆಕ್ಕಾಚಾರ ಮಾಡಿ ಮೇಡಮ್, ಅದು
ಒಂದೇಳ ಒಂದ್ ಹೇಳ್ತೀನಿ ಕೇಳಿ, ಇದನ್ನ
ಅಲ್ಲ,
ದುಡ್ಡೆಲ್ಲ.
ಸರ್ ಒಂದು ನಿಮಿಷ, ಏನ್
ಈಗ ಒಂದ್ ವಾರ ಅಂದ್ರೆ
ಇದು ಸಾರ್ವಜನಿಕ ಆಸ್ತಿ.
ಗೊತ್ತಾ, ಬೇರೆಯವರಿಗೂ ಮಳಿಗೆ ಬೇಕು ಅಂತ ಕಾಯ್ತು.
ನಮ್ಮ ಮನೆದವ್ರು ನಾವ್ ಹೇಳ್ಬೋದಿತ್ತು ಒಂದ್ ವರ್ಷ ಇಟ್ಕೊ ಅಂತ, ಆದ್ರೆ ಇದು ಸಾರ್ವಜನಿಕ ಆಸ್ತಿ.
ಒಂದು ನಿಮಿಷ ರೀ ಸರ್, ಸರಿ ರೀ, ಇರ್ರಿ ಸರ್ ಒಂದು ನಿಮಿಷ.
ಸರಿ ಬಿಡಿ, ಇದ್ರ ಅವರು ನೀವು ಇದು ಮಾಡೋಕ್ಕಲ್ಲ, ಒಂದ್ ತಿಂಗಳು ಟೈಮ್ ಕೊಡಿ ಮೇಡಮ್, ಅದ್ರೊಳಗೆ ನೀವು ಇದನ್ನೇ ಸಾರ್ಟ್ ಔಟ್ ಮಾಡ್ಕೊಡಿ. ಆಯ್ತು, ನಾನೇ ಜವಾಬ್ದಾರಿ ತೊಗೊಳ್ತೀನಿ ಅವ್ರ ಕಡೆ ಎಲ್ಲ.
ಈಗ 6 ತಿಂಗಳಿಂದ ನೋಟಿಸ್ ಕೊಟ್ಟು
ಒಂದ್ ತಿಂಗಳು ಇದ್ರೆ ಒಂದ್ ತಿಂಗಳಲ್ಲಿ ನೀವೇನಿದೆ ಅದು ಏನಿದೆ ಲೆಕ್ಕಾಚಾರ ಮಾಡ್ಕೊಂಡಿಲ್ಲ ಆದ್ರೂ ನೀವು ಅದು ಏನಿದೆ ಅದು ಕಟ್ಟಬೇಕು.
ವೆಕೇಟ್ ಮಾಡ್ಬೇಕಲ್ಲ.
ಇವತ್ತು ಈ ಮಳಿಗೆಗಳನ್ನ ಬೀಗ ಹಾಕ್ಲಿಕ್ಕೆ ಅಂತೇಳಿ ನಾವು ಬಂದ್ವಿ. ಆದರೆ ಇಲ್ಲಿ ಸ್ಥಳೀಯ ಮುಖಂಡರುಗಳು ಹಾಗೂ ಸಾರ್ವಜನಿಕರು ಎಲ್ಲರೂ ಇದ್ದಾರೆ, ಈಗಲೂ ಕೂಡ ಪ್ರೆಸೆಂಟ್ ಇದ್ದಾರೆ. ಅವರ ಒಂದು ಮನವಿಗೆ ಅವರು ಮಳಿಗೆದಾರರು ಏನು ಒಪ್ಕೊಂಡಿದ್ದಾರೆ ಅಂತಂದರೆ, ಈ ತಿಂಗಳ ಕೊನೆಯ 30ನೇ ತಾರೀಕಿಗೆ ನಾವು ಬಾಡಿಗೆ ಇರ್ತಕ್ಕಂಥ ಹಣನ ಪಾವತಿ ಮಾಡ್ತೀವಿ, ತದನಂತರ ನೀವು ಹರಾಜನ್ನ ಮಾಡಿ ನಾವು ಬಿಟ್ಟುಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅವರು ಆ ರೀತಿ ಹೇಳಿರೋದ್ರಿಂದ ನಾವು ಬೀಗ ಹಾಕುವ ಕಾರ್ಯಕ್ರಮ ಈಗ ಬಿಟ್ಟಿರ್ತೀವಿ. ಅವರಿಗೆ ಈ ತಿಂಗಳ ಕೊನೆ ತನಕ ಅವಕಾಶ ಮಾಡಿಕೊಟ್ಟಿರ್ತೀವಿ. ಒಟ್ಟು 13 ಇದೆ.
4,73,550 ರೂಪಾಯಿ ಬರಲಿಕ್ಕಿದೆ.
ನಮ್ಮ ಅಧ್ಯಕ್ಷರು, ಇಲ್ಲಿರೋ ಸದಸ್ಯರೆಲ್ಲ ಒಟ್ಟು ಸೇರಿ ಇವತ್ತು ಆ ಅಂಗಡಿ ಮಳಿಗೆಗಳಿಗೆ ಬೀಗ ಹಾಕಿ ಪಂಚಾಯಿತಿಗೆ ವಶಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಹರಾಜು ದಿನವನ್ನು ನಿಗದಿಪಡಿಸಿ ಸಾರ್ವಜನಿಕವಾಗಿ ಹರಾಜು ಮಾಡಬೇಕು ಅಂತ ತೀರ್ಮಾನವಾಗಿತ್ತು. ಅದ್ರ ಪ್ರಕಾರ ನಾವಿವತ್ತು ಕ್ರಮ ವಹಿಸ್ತಾ ಇದ್ವಿ. ಆವಾಗ ಇಲ್ಲಿರುವಂಥ ಸ್ಥಳೀಯ ಮುಖಂಡರುಗಳು ಮತ್ತು ಬಾಡಿಗೆ ಹೊಂದಿರೋರು ಇದು ಒಂದು ತಿಂಗಳು, ಈ ತಿಂಗಳಿನ ಕೊನೆಯವರೆಗೆ ಅವಕಾಶವನ್ನು ಕೇಳಿರ್ತಾರೆ. ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ನಲ್ಲಿ ಅವ್ರಿಗೆ ಅಷ್ಟು ಅವಕಾಶವನ್ನು ಕೊಡ್ತಾ ಇದ್ದೀವಿ.
ಇವರು ಏನು ಬಾಡಿಗೆ ಕಟ್ಟಬೇಕು, ಕಟ್ಟಲೇಬೇಕಲ್ವಾ?
ಅವ್ರು ಕಟ್ತಾರೆ, ಬಾಡಿಗೆ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಅದನ್ನೇ ಕೇಳ್ತಿರೋದಲ್ವಾ?
ಅವರು ಇದಕ್ಕಿಂತ ಮುಂಚೆನೂ ಸಹ ಬಾಡಿಗೆ ಕಟ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಈಗಲೂ ಸಹ ಒಂದು ತಿಂಗಳಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಎಸ್, ಒಪ್ಕೊಂಡ್ರೇನು ಇದಿಲ್ಲ.
ಹಾಂ, ಒಪ್ಕೊಂಡಿದ್ದಾರೆ.
ಸೊ ಅದನ್ನು ಅದಾಗಲಿ ಅನ್ನೋಂಥದ್ದು ಅಷ್ಟೇ.
ಹಾಂ,
ಜನರಲ್ ಆಗಿ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ಕೊಳ್ಳುವಂಥದ್ದು ತಪ್ಪಲ್ವಾ ಅನ್ನೋಂಥದ್ದು.
ಇಲ್ಲ ಇಲ್ಲ ಇಲ್ಲ, ಅಂದರೆ ಅವ್ರ ಹಣ ಪಾಪ ಅವರು ಸರ್ಕಾರಕ್ಕೆ ಅವರು ಗುತ್ತಿಗೆದಾರರಾಗಿ ಅವ್ರು ಕಟ್ಟಿದ್ದಾರೆ.
ಅಫ್ಕೋರ್ಸ್ ನಾನು ಅಲ್ಲ, ಬಟ್ ಅವರು ಅದು ಗುತ್ತಿಗೆದಾರಿ ಕೊಟ್ಟಿಲ್ಲ ಅಂತೇಳಿ ಇಲ್ಲಿ ಇದು ಮಾಡೋದು ತಪ್ಪಲ್ವ?
ಇಲ್ಲ ಇಲ್ಲ, ಇದು ತಪ್ಪೇ. ಅವ್ರು ಕಟ್ತಾರೆ, ಅವ್ರು ಕಟ್ತೀನಿ ಅಂತ ಒಂದು ತಿಂಗಳಿಗೆ ಒಪ್ಕೊಂಡಿದ್ದಾರೆ.
ಎಸ್ ಎಸ್ ಅಷ್ಟೇ ಏನು.
ದಯವಿಟ್ಟು ಆ ಸಾರ್ವಜನಿಕ ಹಣವನ್ನು ಯಾರೂ ದಯವಿಟ್ಟು ಈ ಗ್ರಾಮದಲ್ಲಿ ಯಾರೂ ಉಳಿಸ್ಕೊಳ್ಳೋಂಥ ಅವಶ್ಯಕತೆ ಯಾರಿಗಿಲ್ಲ. ಸಾರ್ವಜನಿಕ ಹಣ ಅದೇನು ಗ್ರಾಮ ಪಂಚಾಯತಿ ಸೇರಬೇಕು, ಅದು ಸೇರಲೇಬೇಕು. ದಯವಿಟ್ಟು ಅದನ್ನು ಯಾವುದೋ ಕಾಂಟ್ರಾಕ್ಟ್ ಮಾಡ್ಕೊಂಡು ಆ ಬಿಲ್ಲನ್ನು ಇಲ್ಲಿ ನಾನು ಕೊಡಬೇಕು, ಅದನ್ನು ಇದು ಸಾರ್ವಜನಿಕ ಹಣಕ್ಕೆ ತೋರ್ಸೋಂಥ ಅವಶ್ಯಕತೆ ಇಲ್ಲ. ಸಾರ್ವಜನಿಕ ಏನು ದುಡ್ಡಿದೆ ಅದು ಗ್ರಾಮ ಪಂಚಾಯತಿ ಸೇರತಕ್ಕದ್ದು, ಅದು 100% ಸೇರಬೇಕು.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.